ನಿಮ್ ಮನೆಯಲ್ಲಿ ಮಕ್ಳು ಇರ್ತಾರಲ್ವಾ, ಈ P C O D problem ಇರುತ್ತೆ, ಮೆನ್ಸಸ್ ಎಕ್ಸಸ್ ಬ್ಲೀಡಿಂಗ್ ಇರುತ್ತೆ, ಇಲ್ಲ ಸ್ಕ್ಯಾಂಟಿ ಮೆನ್ಸಸ್ ಇರುತ್ತೆ. ಮತ್ತೆ ಮತ್ತೆ ಹಾರ್ಮೋನಲ್ ಮೆಡಿಸಿನ್ ತಗೊಂಡಾಗ ನಿಮ್ಗೆ ವೇಟ್ ಗೇನ್ ಆಗೋದು ಅದೆಲ್ಲ ಪ್ರಾಬ್ಲಮ್ ಇರುತ್ತೆ. ಅದನ್ನ ನೀವು ಆರಿಕ್ಯುಲರ್ ಥೆರಪಿನಲ್ಲಿ ತುಂಬಾ ಸೇಫ್ ಆಗಿ ಮಾಡ್ಬೋದು. ಅದ್ರ ಜೊತೆಗೆ ಯಾವ ತರ ಫುಡ್ ತಗೋಬೇಕಂತಾನು ಹೇಳ್ತೀವಿ. ಪ್ಲಸ್ ಈ ಆರಿಕ್ಯುಲರ್ ಪ್ರಾಕ್ಟೀಸ್ ಮಾಡೋದಕ್ಕೆ ನಿಮ್ಗೆ ಟಂಗ್ ಡಯಾಗ್ನೋಸಿಸ್ ಹೇಳ್ಕೊಡ್ತೀವಿ, ನಾಲಿಗೆ ನೋಡೋದು ಹೇಗೆ ಅಂತ. So, ಅದನ್ನ ಕಲ್ತು ಬಿಟ್ಟು ಜಸ್ಟ್ ನೋಡಿ, ಈ ಈ ಒಂದು ಪಾಯಿಂಟ್ ಬರುತ್ತಲ್ಲ, this is the endocrine gland. ಈ ನಾಚ್ ಬರುತ್ತಲ್ವಾ, so this is your endocrine gland. ಇದನ್ನ ನೀವು ಯಾರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರ್ಬೋದು, ಮೆನೋಪಾಸ್ ಪ್ರಾಬ್ಲಮ್ ಇರ್ಬೋದು, ಇದನ್ನ ಕೆಳಮುಖವಾಗಿ ಪ್ರೆಸ್ ಮಾಡ್ಬೇಕು ಇಪ್ಪತ್ತೈದು ಮೂವತ್ ಸತಿ, ಬೆಳಿಗ್ಗೆ ಒಂದ್ಸತಿ, ಸಂಜೆ ಒಂದ್ಸತಿ, ಇಷ್ಟ್ ಮಾಡಿ. This is the endocrine gland point. ಇದನ್ನ ಟ್ರಿಗರ್ ಮಾಡೋದ್ರ ಜೊತೆಗೆ ಮೇಲ್ಗಡೆ ಒಂದು ಯುಟೆರಸ್ ಪಾಯಿಂಟ್ ಇರುತ್ತೆ, ಅದನ್ನು ಟ್ರಿಗರ್ ಮಾಡಿದಾಗ ನಿಮ್ಮಲ್ಲಿ ಯಾರಿಗಾದ್ರೂ ಎಂಡೋಮೆಟ್ರಿಯಂ ಥಿಕ್ನೆಸ್ ಇದ್ರೆ, ಯುಟೆರಸ್ ಪಾಲಿಪ್ಸ್ ಇದ್ರೆ ಅದನ್ನು ಕಡಿಮೆ ಆಗುತ್ತೆ. ಸೊ colortherapy ಜೊತೆ ಈ ಆರಿಕ್ಯುಲರ್ ಥೆರಪಿ ಒಂದು ಕಲೀರಿ. See, you can do magics. So ಕೆಲವೇ ಕೆಲವು ಸೀಟುಗಳು ಬಾಕಿ ಇದೆ, ಯಾಕಂದ್ರೆ ನಮ್ಮ ಜೂಮ್ ಲಿಮಿಟ್ ತುಂಬಾ ಕಡಿಮೆ ಇದೆ. ಆಲ್ರೆಡಿ ಟಿ ಎಂ ಸ್ಟೂಡೆಂಟ್ಸ್ ಗೆ ಈ ಥೆರಪಿ ಕೊಡೋದ್ರಿಂದ ಜೂಮ್ ಅಲ್ಲಿ ಇರೋದು ಸೀಟ್ಸ್ ತುಂಬಾ ಕಡಿಮೆ, ಒಂದು ಇನ್ನೂರ ಐವತ್ತು ಮುನ್ನೂರು ಸೀಟ್ ಉಳಿಯುತ್ತೆ. ಯಾಕಂದ್ರೆ ಎರಡ್ ಸಾವಿರದ ಏಳ್ನೂರು ಜನ ಟಿ ಎಂ ಸ್ಟೂಡೆಂಟ್ಸ್ ಇದ್ದಾರೆ, ಮೂರ್ ಸಾವಿರ ಜೂಮ್ ಲಿಮಿಟ್, ಇನ್ನೊಂದು ಮುನ್ನೂರು ಇನ್ನೂರ ಐವತ್ ಮುನ್ನೂರು ಸೀಟ್ಸ್ ಇರುತ್ತೆ.